ಹಲೋ ನನ್ನ ಗುರುಗಳೇ, ಎಲ್ಲ ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇದು ಯಾವ ದೇವಸ್ಥಾನ ಅಂತ ಗೊತ್ತಾಯ್ತಾ? ಚಾಮುಂಡೇಶ್ವರಿ ಗೌ ದೇವಸ್ಥಾನ ಗೌಡ್ಗೆರೆಯಲ್ಲಿರೋದು. ನಾವು ಹೋದ ವಾರ ಹೋಗಿದ್ದೋ, ಅದರ ವೀಡಿಯೋ ಇದು. ಇದು ಒಳಗಡೆ ಬೊಂಬೆ ಎಲ್ಲ ಮಡಗಿದಾರಲ್ಲ ದೇವ್ರದ್ದು, ಅದು ಇದು. ತುಂಬ ಚೆನ್ನಾಗೈತೆ. ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ಕೊಬನ್ನಿ, ತುಂಬ ಸಖತ್ತಾಗೈತೆ. ಒಳಗಡೆ ಐವತ್ತು ರೂಪಾಯಿ ಕೊಟ್ಟರೆ ಹೋಗಿ ನೋಡ್ಕೊಬರ್ಬೋದು. ಸುಮಾರು ಐತೆ ಒಳಗಡೆ. ಫೋಟೋ ಇದು ನಮ್ಮೂರದ್ದು ಪೂಜೆ ಇತ್ತು ಲಕ್ಷ್ಮೀ ದೇವಿದು, ಅದ್ರದ್ದು ಫೋಟೋ ಫುಲ್ ಎದ್ರದ್ದೆಲ್ಲ ಅದೇ. ಒಳಗಡೆ ಫುಲ್ಲು ಸುಮಾರು ಆಗಿನ ಕಾಲದಲ್ಲೆಲ್ಲ ಮಾಡ್ತಿರೋದು ಎಲ್ಲ ಮಡಗಿದ್ದಾರೆ. ಆಚಾರ ಕೆಲಸ ಮಾಡೋದು ಮತ್ತು ಕೂಲಿ ಕೆಲಸ ಮಾಡೋದು ಸುಮಾರು ತುಂಬ ಚೆನ್ನಾಗೈತೆ ನೋಡೋಕ್ಕೆ. ಯಾರ್ಯಾರು ಗೌಡ್ಗಡೆ ಗೌಡ್ ಗೌಡ್ಗೆರೆಗೆ ಹೋಗಿದ್ದೀರಾ ಚಾಮುಂಡೇಶ್ವರಿ ನೋಡೋಕ್ಕೆ, ಅವರೆಲ್ಲ ಹೋಗಿ ನೋಡ್ಕೊಬನ್ನಿ, ತುಂಬ ಚೆನ್ನಾಗೈತೆ. ಕೆಳಗಡೆ ತುಂಬ ದೇವಸ್ಥಾನ ತುಂಬ ಚೆನ್ನಾಗೈತೆ. ಯಾರ್ಯಾರು ಹೋಗಿದ್ದಾರೆ ಕಮೆಂಟ್ ಮಾಡಿ ಹೇಳಿ. ಯಾಕೆ ಮುಖ ತೋರಿಸ್ತಾನೆ ವೀಡಿಯೋ ಮಾಡೋ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೋಡ್ಬೋದು. ಯಾವಾಗ ಸಾವಿರ ಜನ ಸಬ್ಸ್ಕ್ರೈಬ್ ಆಗ್ತೀರಾ ಆವಾಗ ಮುಖ ತೋರ್ಸೋದಂತ ಅಂದ್ಕೊಂಡಿದ್ದೀನಿ, ಈಗಲೇ ಬೇಡ ಅಂತ. ಪ್ಲೀಸ್ ಯಾರ್ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸಬ್ರನ್ನ ಬೆಳೆಸಿ. ತುಂಬ ಚೆನ್ನಾಗೈತೆ ಒಳಗಡೆ ನೋಡೋಕ್ಕೆ. ಸುಮಾರು ಇವೆಲ್ಲ ನೋಡೋಕ್ಕೆ ಒನ್ ಅವರ್ ಮೇಲೆ ಬೇಕು ನೋಡೋಕ್ಕೆ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗೈತೆ. ಯಾರ್ಯಾರು ಹೋಗಿಲ್ಲ ಹೋಗಿದ್ದು ಬನ್ನಿ ಒಂದ್ಸಲ. ಮತ್ತು ಯಾರ್ಯಾರು ಹೋಗಿದ್ದಾರೆ ಕಮೆಂಟ್ ಮಾಡಿ. ಮತ್ತು ನಿಮ್ಮೂರು ಯಾವುದು ಅಂತ ಕಮೆಂಟ್ ಮಾಡಿ. ಲಿಂಗುತ್ತದ್ದು, ಸಿವುತ್ತದ್ದು, ಉತ್ತದ್ದು, ಆಮೇಲೆ ರಾಜದ್ದು ರಾಜದ್ರದ್ದು ಎಲ್ಲ ಸುಮಾರು ಥರದ್ದು ಐತೆ. ಏನೋ ಒಂಥರ ನೋಡೋಕ್ಕೆ ಎಲ್ಲ ಖುಷಿ. ಆಮೇಲೆ ಇದು ನೆಕ್ಸ್ಟ್ ಡೇದು ನೆಕ್ಸ್ಟ್ ಬ್ಲಾಗ್ ಮಾಡ್ತಾಯಿದ್ದೀನಿ. ಕರ್ಬೂಜದ ಹಣ್ಣು ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದು ಕರ್ಬೂಜ ಹಣ್ಣು ಬಿತ್ತೆ ಇರುತ್ತೆ, ಅದೆಲ್ಲ ತೆಗಿಬೇಕು. ಇದೆಲ್ಲ ಒಣಸ್ಕೊಂಡು ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಒಳಗೆ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಮತ್ತು ಜ್ಯೂಸ್ ಎಲ್ಲ ಮಾಡಿದ್ಮೇಲೆ ಲಾಸ್ಟಲ್ಲಿ ಅದು ಬಿತ್ತ ಅದ್ರೊಳಗೆ ಮೇಲೆ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅವೆಲ್ಲ ತೆಗೆದ್ಬಿಡ್ಬೇಕು ಬಿತ್ತೆ ಎಲ್ಲ. ಬಿತ್ತ ತೆಗೆದ್ಬಿಟ್ಟು ತಿಳು ಮಾತ್ರ ಹಾಕೋಬೇಕು, ಮೇಲ್ಗಡೆ ಸಿಪ್ಪೆ ಏನು ಹಾಕೋಬಾರ್ದು. ನಾನು ಒಂದು ದಪ್ಪದಿತ್ತು, ಫುಲ್ ದಪ್ಪದೆಲ್ಲ ತಗೊಂಡಿದ್ದೀನಿ. ಅದೇ ಜಾಸ್ತಿ ದಿನ ಒಂದು ನಾಲ್ಕೈದು ಜನಕ್ಕೆ ಆಗಂಗೆ ಮಾಡ್ತಿದ್ದೀನಿ ನಾನು, ಅದಕ್ಕೆ ಎಲ್ಲ ಫುಲ್ ತಗೊಂಡಿದ್ದೀನಿ, ದಪ್ಪದ ಫುಲ್.
ನೀವೇನಾದ್ರು ಜಾಸ್ತಿ ಜನ ಒಂದು ಇಬ್ಬರೊಳಗಾದರೆ ಒಂದು ಹಾಫ್ ಅರ್ಧ ತಗೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ನಾನು ಜಾಸ್ತಿ ಜನ ಮಾಡ್ತಿದ್ದೀನಿ, ಅದಕ್ಕೆ ಫುಲ್ ತಗೊಂಡಿದ್ದೀನಿ. ನೀವು ಇಬ್ಬರೊಳಗಿದ್ದೀರಾ ಅಂದರೆ ಒಂದು ಅರ್ಧ ತಗೊಂಡ್ರೆ ಸಾಕು, ಅದೆಲ್ಲ ಸುಮಾರಾಗುತ್ತೆ. ತೆಳುಗೆ ಬೇಕಾದ್ರೆ ತೆಳುಗು ಮಾಡ್ಕೋಬೋದು, ಮಂದಕ್ಕೆ ಬೇಕಾದ್ರೆ ಮಂದಕ್ಕೆ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ ಹಾಕೊಂಡು ಮಾಡ್ಕೋಬೋದು, ಹಾಕ್ತಾನೆ ಬರೀ ಸಕ್ಕರೆ, ಹಾಲು ಮತ್ತು ಕರ್ಬೂಜದ ಹಣ್ಣು ಮೂರು ಹಾಕೊಂಡು ಮಾಡ್ಕೋಬೋದು. ನಾನು ರುಚಿಯಾಗಿರುತ್ತೆ, ಟೇಸ್ಟಾಗಿರುತ್ತೆ ಅಂತ ಗೋಡಂಬಿ ದ್ರಾಕ್ಷಿ ಇದೆಲ್ಲ ಇತ್ತಲ್ಲ, ಅದಕ್ಕೆ ಬಾದಾಮಿ ಮತ್ತು ದ್ರಾಕ್ಷಿ ಇದೆಲ್ಲ ಹಾಕೊಂಡು ಮಾಡ್ತಾಯಿದ್ದೀನಿ. ತಿಳ್ಳಿರುತ್ತಲ್ಲ, ತಿಳ್ಳೆಲ್ಲ ಹಾಕೋಬೇಕು ಒಳಗಡೆ ಮಿಕ್ಸಿ ಜಾರ್ಗೆ. ತಿಳ್ಳೆಲ್ಲ ಹಾಕೊಂಡು ಇದೆಲ್ಲ ರುಬ್ಕೋಬೇಕು. ತಿಳ್ಳು ಹಾಕೊಂಡು ಆಮೇಲೆ ಡ್ರೈ ಫ್ರೂಟ್ಸ್ ಇರುತ್ತಲ್ಲ, ಬಾದಾಮಿ ಕೆಚ್ಕೊಂಡಿದ್ದೀನಿ, ಅದು ನುರಿಯಲ್ಲ ಸರಿಯಾಗಿ ಅಂತ ದಪ್ಪ ದಪ್ಪ ಪೀಸ್ ಮಾಡಿ ನುರ್ಕೊಂಡು ಪೀಸ್ ಮಾಡ್ಕೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಒಂದು ಲೋಟ ಹಾಲು ತಗೊಂಡಿದ್ದೀನಿ ದೊಡ್ಡ ಲೋಟದಲ್ಲಿ, ಯಾಕಂದರೆ ಜಾಸ್ತಿ ಮಾಡ್ತಿದ್ದೀನಿ ದಪ್ಪದು, ಅದಕ್ಕೆ ಜಾಸ್ತಿ ಹಾಲು ತಗೊಂಡಿದ್ದೀನಿ. ಮತ್ತು ಸಕ್ಕರೆ ಜಾಸ್ತಿ ತಗೊಂಡಿಲ್ಲ, ಸ್ವೀಟು ಒಂದು ಸ್ವಲ್ಪ ಲೈಟಾಗಿರಲಿ ಅಂತ ಒಂದು ಸಣ್ಣ ಲೋಟದಲ್ಲಿ ಸಕ್ಕರೆ ತಗೊಂಡಿದ್ದೀನಿ. ಮತ್ತು ಗೋ ಬಾದಾಮಿ, ದ್ರಾಕ್ಷಿ ಮತ್ತು ಖರ್ಜೂರದ್ದು ಇದು ಮತ್ತು ಸಕ್ಕರೆ, ಒಂದು ಸ್ವಲ್ಪ ಹಾಲು ಇದು ಹಾಕೊಂಡು ರುಬ್ಕೋಬೇಕು ಫಸ್ಟು. ಫುಲ್ ಹಾಲು ಹಾಕ್ಬಾರ್ದು ಈಗಲೇ, ಯಾಕಂದರೆ ಈಗಲೇ ಹಾಲು ಫುಲ್ ಹಾಲು ಹಾಕ್ಬಿಟ್ರೆ ಅದೆಲ್ಲ ರುಬ್ಬಲ್ಲ, ಬಾದಾಮಿ ದ್ರಾಕ್ಷಿ ಎಲ್ಲ ಇರುತ್ತಲ್ಲ ರುಬ್ಬಲ್ಲ, ಮೇಲೆಲ್ಲ ಹಾರುತ್ತೆ. ಒಂದು ಸ್ವಲ್ಪ ಈಗ ಹಾಕೊಂಡು ರುಬ್ಬಿದ ಮೇಲೆ ಚೆನ್ನಾಗಿ ಸಣ್ಣ ಎಲ್ಲ ಆದಮೇಲೆ ಆಮೇಲೆ ಇನ್ನೊಂದು ಸ್ವಲ್ಪ ಇರುತ್ತಲ್ಲ ಅದನ್ನೂ ಹಾಕೊಳ್ಳಿ.